ಅಬ್ಬಾ, ಅಂತೂ ಹುಬ್ಳಿಗ್ ಬಂದ್ ಮುಟ್ಟೀವಿ. ಅಪ್ಪ ಅಪ್ಪ, ಧಾರವಾಡ ಹೋಗೋಣೇನು?
ಯಾಕವ್ವ, ಅಲ್ಲೇನೈತಿ?
ಅಪ್ಪ, ನಂಗ್ ಚಿಗ್ರ್ಯಾಗ ಓಡಾಡ್ಬೇಕು ನೋಡ, ಮಜಾ ಆಕೈತಂತ.
ಏನವಿ ಚಿಗ್ರಿ ಅಂದ್ರ? ಅದೇನ್ ಚಿಗ್ರಿ ಹಂಗ ಕುಣ್ಕೋತ್ ಕುಣ್ಕೋತ್ ಒಕ್ಕೈತೇನ?
ಅಲ್ಬೇ, ಬೆಂಗ್ಳೂರಾಗ ಮೆಟ್ರೋದಾಗ ಹೋಗಿವಲ್ಲ, ಹಂಗ ಈ ಚಿಗ್ರೀಲು ಪ್ರತಿ ನಿಲ್ದಾಣಕ್ಕೂ ಅದ್ರದೇ ಬೇರೆ ಸ್ಟೇಷನ್, ಬೇರೆ ರಸ್ತೆ ಐತಂತ. ಎಸಿ ಬಸ್ ಅಂತಪ್ಪ. ಹುಬ್ಳಿಯಿಂದ ಧಾರವಾಡಕ್ಕೆ ಹೋಕೇತಂತ ಆ ಬಸ್ಸು.
ಓ, ಅದೇನ? ಅದ್ರನ್ನ ಜಗದೀಶ್ ಶೆಟ್ಟರ್ ಮಾಡ್ಸ್ಯಾರಂತ. ನಮ್ ಎಲ್ಲಪ್ಪ ಅದನಲ್ಲ, ಅವ ಹೇಳ್ತಾ ಇದ್ದ, ಬಿಜೆಪಿ ಸರ್ಕಾರ ಬಂದಿದ್ದು ಎಷ್ಟ್ ಚಲೋ ಆಗ್ಯದ, ಈ ಬಸ್ ಬಂದಿದ್ರಿಂದ ಹುಬ್ಳಿ ಧಾರವಾಡ ಮಂದಿಗ ಭಾಳ್ ಸಹಾಯ ಆಗ್ಯದ ಅಂತ. ನಡಿ ನಡಿ, ನೋಡೋಣ ಬಾ.
ಅಪ್ಪ, ಧಾರವಾಡದಾಗ ಪೇಡ ಸಿಗ್ತೈತಲ್ಲ, ನಂಗ್ ಕೊಡ್ಸ.
ಆಯ್ತವ, ಕೊಡ್ಸೋಣಂತ. ನಡಿ ನಡಿ, ಬಸ್ ಹತ್ತುಣಂತ ಮೊದ್ಲ.
ಅಬ್ಬಾ, ಅಂತೂ ಹುಬ್ಳಿಗ್ ಬಂದ್ ಮುಟ್ಟೀವಿ. ಅಪ್ಪ ಅಪ್ಪ, ಧಾರವಾಡ ಹೋಗೋಣೇನು?
ಯಾಕವ್ವ, ಅಲ್ಲೇನೈತಿ?
ಅಪ್ಪ, ನಂಗ್ ಚಿಗ್ರ್ಯಾಗ ಓಡಾಡ್ಬೇಕು ನೋಡ, ಮಜಾ ಆಕೈತಂತ.
ಏನವಿ ಚಿಗ್ರಿ ಅಂದ್ರ? ಅದೇನ್ ಚಿಗ್ರಿ ಹಂಗ ಕುಣ್ಕೋತ್ ಕುಣ್ಕೋತ್ ಒಕ್ಕೈತೇನ?
ಅಲ್ಬೇ, ಬೆಂಗ್ಳೂರಾಗ ಮೆಟ್ರೋದಾಗ ಹೋಗಿವಲ್ಲ, ಹಂಗ ಈ ಚಿಗ್ರೀಲು ಪ್ರತಿ ನಿಲ್ದಾಣಕ್ಕೂ ಅದ್ರದೇ ಬೇರೆ ಸ್ಟೇಷನ್, ಬೇರೆ ರಸ್ತೆ ಐತಂತ. ಎಸಿ ಬಸ್ ಅಂತಪ್ಪ. ಹುಬ್ಳಿಯಿಂದ ಧಾರವಾಡಕ್ಕೆ ಹೋಕೇತಂತ ಆ ಬಸ್ಸು.
ಓ, ಅದೇನ? ಅದ್ರನ್ನ ಜಗದೀಶ್ ಶೆಟ್ಟರ್ ಮಾಡ್ಸ್ಯಾರಂತ. ನಮ್ ಎಲ್ಲಪ್ಪ ಅದನಲ್ಲ, ಅವ ಹೇಳ್ತಾ ಇದ್ದ, ಬಿಜೆಪಿ ಸರ್ಕಾರ ಬಂದಿದ್ದು ಎಷ್ಟ್ ಚಲೋ ಆಗ್ಯದ, ಈ ಬಸ್ ಬಂದಿದ್ರಿಂದ ಹುಬ್ಳಿ ಧಾರವಾಡ ಮಂದಿಗ ಭಾಳ್ ಸಹಾಯ ಆಗ್ಯದ ಅಂತ. ನಡಿ ನಡಿ, ನೋಡೋಣ ಬಾ.
ಅಪ್ಪ, ಧಾರವಾಡದಾಗ ಪೇಡ ಸಿಗ್ತೈತಲ್ಲ, ನಂಗ್ ಕೊಡ್ಸ.
ಆಯ್ತವ, ಕೊಡ್ಸೋಣಂತ. ನಡಿ ನಡಿ, ಬಸ್ ಹತ್ತುಣಂತ ಮೊದ್ಲ.